ಬಿ ಸಿ ಪಾಲ್ರ ಅವ್ರು ಅವ್ರಿಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೇಳ್ರಿ ಬಿ ಪಾಲ್ರು ಕೃಷಿ ಮಂತ್ರಿ ಹೆಂಗಿಲ್ ಹೋಗಿ ಕೇಳ್ರಿ ಪಾಪ ಆಫ್ ದಿ ರೆಕಾರ್ಡ್ ನಮ್ಮ ಜಾಯಿಂಟ್ ಡೈರೆಕ್ಟರ್ಗೆ ಈ ಕೃಷಿ ಇಲಾಖೆದೋಗಿ ಕೇಳ್ರಿ ಎಷ್ಟು ಪ್ರಾಮಾಣಿಕ್ರಿ ಅವ್ರು ಹೇಳ್ತಾರೆ ಅಲ್ಲಿ ಅಧಿಕಾರಿಗಳು ಇಂಥ ಕೃಷಿ ಮಂತ್ರಿ ಎಂದೂ ಮಂತ್ರಿ ನಮ್ಮ ಕರ್ನಾಟಕ ಆ ರೈತರಿಗೆ ತಾರ್ಪತ್ರ ಕೊಟ್ಟರಲ್ರಿ ಎಷ್ಟು ಕಳಪೆ ಮಟ್ಟದ ಗೊತ್ತೈತೆ ಅದು ನಿರ್ಮಾಣಕ್ಕೆ ಹಾಕ್ಲಕ್ಕ ಕೃಷಿ ಹೊಂಟ್ರಿ ಶೋ ಕೇಳ್ರಿ ರೈತರಿಗೆ ಡೂಪ್ಲಿಕೇಟ್ ಔಷಧ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಹುಳುಗಳ ಸಾಯಿಜಲ್ಲ ಉಳ್ಗಳು ತಪ್ಪಾಗ್ಲಾಕೂರಿಯ ನನಗೆ ನೈತಿಕತೆ ಹೇಳ್ತಾರೆ ಎಲ್ಲ ಸೆಂಟ್ರಲೈಸ್ ಮಾಡಿದ್ರು ರೈತರ ಔಷಧ ಕೊಡೋ ಖರೀದಿ ಎಲ್ಲ ಸೆಂಟ್ರಲ್ ಆಗಿ ಬೆಂಗಳೂರಿನಾಗ ಖರೀದಿ ಮಾಡೋದು ಅವ್ರು ಕೊಟ್ಟು ಕರ್ಸೋದು ಜಾಬ್ ಕೊಟ್ಟು ಇಲ್ಲ ಅಗ್ರಿಕಲ್ಚರ್ ನಮ್ಮ ಆಫೀಸರ್ಗೋಗಿ ಕೇಳ್ರೆ ತಾರ್ಪತ್ರಿ ಅಂತ ಕೊಟ್ಟ ನಿಮಗೆ ಇವೆಲ್ಲ ರೈತರು ಉದಾರ ಮಾಡವ ಇವೆಲ್ಲ ತಗದ್ರೆ ಭಾಳ ಮಾಡ್ತವ ಸರ್ ಅವ್ರು ಉದ್ದೇಶ ಹೇಳಿರ್ತಾನೆ ಮಗಲ್ಲ ಮತ್ತಕ್ಷೇತ್ರ ಮಗಲ್ಲ ಹಿರೇಕ ಅದ್ಯಾವ್ದ್ರಿಕಾರಿ ಒಂದು ಹಳ್ಳಿ ಶಿಕಾರಪುರನ್ ಬರ್ತದೆ ಒಂದು ಹೆರೆಕ್ಟರ್ ಬರ್ತದ ಇವ್ರನ್ನ ಅವ್ರ ಸಮಾಧಾನ ಮಾಡಿರ್ತೀವಿ ಇವ್ರನ್ನ ಅವ್ರ ಸಮಾಧಾನ ಪ್ರಾಮಾಣಿಕ ಮನುಷ್ಯ ಇದ್ದ ನಮ್ಮ ಪಕ್ಷದ ಎಮ್ ಎಲ್ ಎ ಅವ್ರ ತಂದೆಯವರು ಬಿ ಜಿ ಬಣಕಾರ ಸ್ಪೀಕರ್ ಇದ್ರು ಕೆ ಎಸ್ ಆರ್ ಟಿ ಸಿ ಪಾಸನಾಗ್ತದೆ ಒಬ್ಬ ಎಮ್ ಎಲ್ ಎತ್ತು ಯಾರೇ ನಮ್ಮ ನಾವು ಯಾರು ಹಗಿರ್ತೀವ ಹಾಟ ಪ್ರಾಮಾಣಿಕ ಮಂತ್ರ ಬಣಕಾರ ಅಂತವ್ರು ಬಲಿ ಕೊಟ್ಟರು ಯಡಿಯೂರಪ್ಪ ತಮ್ಮ ಸ್ವಾರ್ಥಕ

ಯಡಿಯೂರಪ್ಪ ಅಪ್ಪ ಇದೆಯ ಕಾಲು ಮುಗಿಯೋದು ಯಡಿಯೂರಪ್ಪ ಹಾಕಿ ಎಲ್ಲ ವ್ಯವಸ್ಥೆ ಮಾಡೋದು ನಮ್ಮ ಯಾರೂ ಇಲ್ಲ ಯಾರು ಯಾರು ಜೋಡ ಇಲ್ಲ ಕರೋನಾದಾಗ ಯಾರು ಯಾರೋಡ ಯಾರಿದ್ರು ಅಪ್ಪ ಮಕ್ಕಳಿಗೆ ಬಂದ್ರೆ ಮಕ್ಕಳು ನೋಡ್ಯಾರುಟ್ಟ್ಯಾರ ಹೆಂಡತಿ ಮಕ್ಕಳು ಮುಟ್ಯಾರೇನು ಹಂಗೆ ನಾವು ಬೇಕಾಗಿಲ್ಲ ನನಗೆ ಚೆನ್ನಾಗ ನೀವು ಚಾಮರಾಜನಗರ ಕೋಲಾರನಾಗ ಕೇಳ್ರಿ ಇಲ್ಲಿ ಬಸವ ಕಲ್ಯಾಣದಾಗ ಹೇಳ್ತಾರೆ ನೋಡ್ರಿ ನೀವು ಹಿಂಗೆ ಇರತ್ತೆ ಮುಖ್ಯಮಂತ್ರಿ ಬಗ್ಗೆ ಏನೂ ಖಡಕ್ ಮಾತಾಡೋ ಬೇಕಾಗಿತ್ತು ರಾಜೀವ್ ಗಾಂಧಿ ಚಿತ್ರಕ್ಕೆ ಅನುಕೂಲ ಏನೂ ಇಲ್ಲ ಅಂದ್ರೆ ಬಿಜಾಪುರ ಡೆವಲಪ್ ಮಾಡಿ ಮಾಡಿ ಭಾರತ ದೇಶದ ಆರನೇ ಒಳ್ಳೆಯ ಗಾಳಿ ಇರುವಂಥ ನಗರ ನಾನೇ ಮಾಡಿದ್ದಲ್ಲ ಇಷ್ಟೆಲ್ಲ ಡ್ರೈನೇಜ ರೋಡ ಲೈಟ ಈಗ ಬಿಜಾಪುರ ಮೊದಲು ಹೆಂಗೆ ಧೂಳು ಧೂಳಿತ್ತು ನಿಮ್ಗೆಲ್ಲ ಕ್ಯಾಮ್ರಾಮಾಗೆ ಎಷ್ಟು ಧೂಳು ಕುಟಿತಿತ್ತು ಈಗ ನೋಡ್ರಿ ಎಲ್ಲ ಕ್ಯಾಮ್ರಾಗಳು ಎಷ್ಟು ಸುತ್ತೋದವು ನಾನೆ ಸಿದ್ದರೆ ಎಲ್ಲ ಸಾಮರ್ಥ್ಯ ಇತ್ಯಾದ್ರೆ ಅದಕ್ಕೆ ಸಿಗಲಿಲ್ಲ ಪರವಾಗಿ ಮಾತಾಡೋದು ಕರ್ನಾಟಕ ಕೊಟ್ಟರೆ ಮಾದರಿ ಕರ್ನಾಟಕ ಮಾಡಿದ್ದೀನಿ ನಾ ರೊಕ್ಕ ತಿನ್ನು ಚಟ ನನಗೆ ಭಾಳ ಇಲ್ಲ ಮೀಟಿಂಗ್ ಮಾಡಬೇಕು ನೋಡ್ರಿ ಇವರೆಲ್ಲ ಭಾಷಣ ಹೊಡಿತಾರೆ ಮಕ್ಕಳು ರೈತನ ಮಕ್ಕಳು ನಾನು ಮೊದಲ ಹಂಗಾದ್ರೆ ಹಾಗಾದ್ರೆ ದುಬೈದಾಗ ಆಸ್ತಿ ಹಾಕಿ ಮಾಡಿರಪ್ಪ ಸರಿ ಅಮೇರಿಕಾದಾಗ ಮನೆ ಹಾಕಿ ನೀವು ರೈತನ ಮಕ್ಕಳಲ್ಲ ಈಗ ನಾವು ಮನೀನ ನೋಡ್ರಿ ಅಲ್ಲಿ ಚಿಂಚೋಳಿಗೆ ಹೋಗ್ರಿ ಒಂದು ಸಕ್ಕರೆ ಕಾರ್ಖಾನೆ ಮಾಡಿದ್ದೀನಿ ವಟ್ರಿ ಏಳ್ನೂರೈವತ್ತು ಕೋಟಿ ರೂಪಾಯಿ ಚಿಂಚೋಳಿ ಕರ್ನಾಟಕದ ಅತಿ ಮುಂದೊಳದಂಥ ತಾಲೂಕು ವೀರೇಂದ್ರ ಪಾಟೀಲ್ರ ಮತಕ್ಷೇತ್ರ ಹೋಗಿ ನೋಡ್ರಿ ಅಲ್ಲಿ ಅಂತ ಫ್ಯಾಕ್ಟ್ರಿ ಮಾಡಿ ಸುಮಾರು ಒಂದೂರು ಸಾವಿರ ನೌಕರದ ಹದಿನೈದು ಸಾವಿರ ರೈತರು ಉದಾರ ಆಗ್ತಾರೆ ಚಿಂಚೋಳಿನ ಎರಡು ವರ್ಷದ ನಂತರ ಬಂದು ನೋಡಿ ನೀವು ಕರ್ನಾಟಕದ ಮುಂದುವರೆಯೋ ತಾಲೂಕು ಪಬ್ಲಿಕ್ ಸ್ಕೂಲ್ ಮಾಡಿ ಒಂದೂರ ಎಂಟು ಬೆಡ್ನ ಹಾಸ್ಪಿಟ್ಲ್ ಮಾಡೀನಿ ಸೂಪರ್ವೈಸರ್ ಮಾಡಿ ಒಂದು ಮಾಡೆಲ್ಲ ಇಡೀ ಚಿಂಚೋಳಿ ತಾಲೂಕೇ ಮಾಡೆಲ್ ಮಾಡಿ ನನಗೆ ಕೊಟ್ಟರು ಇವರೆಲ್ಲ ಡ್ಯೂಟಿ ಮಾಡಿ ಮಾಡಿ ಒಯ್ದು ಎಲ್ಲೆಲ್ಲೇ ಆಸ್ತಿ ಮಾಡ್ಯಾರು ಅದನ್ನು ತೆಗಿತೀನಿ ನಾಳೆ ಡಿ ಕೆ ಶಿವಕುಮಾರ್ ಅಂದೈತಿ ನನ್ನದು ಐದನೇ ತಾರಿಗೆ ಹೈಕೋರ್ಟ್ನಾಗೈತು ಎರಡನೇದೇ ಅಪ್ಪಾಜಿ ಅಪ್ಪಾಜಿಯವರೇ ನೋಡ್ರಿ ನೀವು ನಲ್ವತ್ತೈದು ರೂಪಾಯ್ದು ಮಾಸ್ಕ ಯಡಿಯೂರಪ್ಪನವ್ರ ನಲ್ವತ್ತೈದು ರೂಪಾಯಿ ಮಾಸ್ಕ್ ಕರೋನದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರ ಸರ್ಕಾರನಾಗ ನಾನು ಗೊತ್ತಿಲ್ಲ ಒಂದು ನಾಲ್ಕುನೂರ ಎಂಬತ್ತೈದು ರೂಪಾಯಿ ಹಾಕಿ ಒಂದು ಮಾಸ್ಕಿ ಉದ್ಧಾರ ಮಾಡಿದ್ರಿ ಬಟ್ ಇದು ಕರೋನದಾಕ ಹತ್ತು ಸಾವಿರ ಬೆಡ್ ಮಾಡಿ ಅಂತ ಹೇಳಿದ್ರೆ ಬೆಡ್ ಆ ಹತ್ತು ಸಾವಿರ ಬೆಡ್ ಬಾಡಿಗೆ ಇದು ತಲೆಗೆ ಇಟ್ಕೊಳ್ಳಿ ಬಾಡಿಗೆ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿದ್ರು ಅದಾದ್ರೂ ಒಂದು ಭೇಟಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ ಒಂದು ಪೋರಟೆ ಎಟ್ಟು ಹಾಂ ಇಪ್ಪತ್ತು ಸಾವಿರನಾಗ ಒಂದು ಪಾಠ ಒಂದು ಇದು ಒಂದು ಸಾವಿರ ಬರ್ತದೆ ಎಲ್ಲ ಎರಡು ಸೆಟ್ ಬರ್ತಾವೆ ಇವರು ಒಂದು ದಿವಸ ಕೆಟ್ಟು ಮಾಡಿ ಹುಡ್ತನಾ ಪಬ್ಲಿಕ್ ಅಕೌಂಟ್ಸ್ನಾಗೆ ಐತಿ ಅದೇ ಎಚ್ ಕೆ ಪಾಲ್ದ್ರಿ ಚೇರ್ ಮಾಡಿದ್ರು ಕೇಳ್ರಿ ಈಗ ಸಿ ಶಿಸಿ ಪಾಲ್ ಅದಕ್ಕೆ ನನಗೆ ಕೇಳಿದ್ರು ನಾ ಎಲ್ಲ ತೆಗಿಯೋ ಅಂದ್ರೆ ನನ್ನ ಮಾಡಿಲ್ಲ ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ನಲ್ವತ್ತು ಸಾವಿರ ಕೋಟಿ ರೂಪಾಯಿ ಯಾರು ಐತಿ ಕರೋನಾ ಯಾರು ಬಡಮ್ಮ ನೋಡಿರಿ ಒಂದು ತವಕ್ಕನಿಗೂ ಒಂದು ಕರೋನಾ ಪೇಷಂಟ್ಗೆ ಎಂಟು ಹತ್ತು ರೂಪಾಯಿ ಅದೇ ಹೇಳಾಕತ್ತೀನ ನಮ್ಮ ಸರ್ಕಾರ ಅಂದ್ರೆ ನಮ್ಮ ತೊಡುಗರು ತೊಡುಗ್ರೇ ಅಲ್ಲ ಯಾವ ಸರ್ಕಾರ ಐತೆ ಭಾರಿ ಯಾರು ನಿಮ್ಮ ಸರ್ಕಾರ ಐತ್ರಿ ನಿಮಗೇನು ಪರ್ಸೆಂಟ್ ಯಾವಾಗಲೂ ಆವಾಗಲೂ ವಿಧಾನಸಭೆ ವಿಧಾನಸಭೆಯೊಳಗೂ ನಾನು ಹೇಳಿದೆ ಯಡಿಯೂರಪ್ಪ ಹೇಳೋದಲ್ಲೇ ಕೂತಿದ್ರು ನನಗೆ ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ತಗೊಂಡ್ರೆ ಮಣಿಪಾಲ್ ಆಗ ಮೇಲೆ ಮಣಿಪಾಲ್ ಹಾಕ್ಬಿಟ್ಟು ನಾ ನಾನು ಕರೋನಾ ನನ್ನದು